ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಚನ್ನರಾಯಪಟ್ಟಣ ಹಾಸನ.
ನಾವೆಲ್ಲ ಸೇರಿ ನಿಮ್ಮ ಎಲ್ಲರಿಂದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜಿಲ್ಲಾಧ್ಯಕ್ಷರಾದಂತ ಬೆಕ್ಕದ ರಮೇಶ್ ಅಣ್ಣವರು ಅವ್ರಿಗೆ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟು ನಾವೆಲ್ಲರೂ ಇಲ್ಲಿಂದ ಶಾಂತಿಯುತವಾಗಿ ತೆರಳೋಣ.
ಈಗೇನು ತಾವು ಮನವಿ ಕೊಟ್ಟಿದ್ದೀರಿ, ಆ, ಈ ಕ್ಷಣವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದನ್ನು ಕಳಿಸಿಕೊಟ್ಟು ಮುಂದಿನ ಕ್ರಮ ಕಳಿಸ್ತೀನಿ. ಧನ್ಯವಾದ.
ಸರಿಸುಮಾರು ಐದರಿಂದ ಆರು ಸಾವಿರ ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಯಾರ್ದು ಪತ್ತೆ ಇಲ್ಲ. ಎಲ್ಲರೂ ತುಷ್ಟೀಕರಣಕ್ಕೋಸ್ಕರ, ವೋಟ್ ಬ್ಯಾಂಕಿಗೋಸ್ಕರ ಅವ್ರಿಗೆಲ್ಲ ಆಧಾರ್ ಕಾರ್ಡು, ಅವ್ರಿಗೆಲ್ಲ ವೋಟರ್ I D ಮಾಡಿಸ್ಕೊಟ್ಟಿದ್ದಾರೆ. ನಾವು ಇದ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕು. ಭಾರತ ದೇಶದಿಂದ ಒಬ್ಬನೇ ಒಬ್ಬ ಬಾಂಗ್ಲಾ ಪ್ರಜೆ ಇಲ್ಲಿ ಇರಬಾರ್ದು, ಅವ್ರನ್ನೆಲ್ಲರೂ ಹೊರಗಾಕುವಂತ ಕೆಲಸ ಆಗ್ಬೇಕಾಗಿದೆ. ಹಾಗಾಗಿ ದಯಮಾಡಿ ಇದನ್ನ ಪ್ರತಿಭಟನೆನ ಚುರುಕಾಗಿ ಮುಟ್ಟಿಸುವಂತ ಕೆಲಸ ಆಗ್ಬೇಕು. ಇನ್ನ ಕೆಲವೇ ಕ್ಷಣದಲ್ಲಿ ನಾವು ಇಲ್ಲಿಂದ ರ್ಯಾಲಿ ಹೊರಡ್ತೀವಿ. ರ್ಯಾಲಿ ಹೊರಟು ನಮ್ಮ ಘೋಷವಾಕ್ಯ ಹಿಂದೂಗಳ ರಕ್ಷಣೆ, ಬಾಂಗ್ಲಾದೇಶ ಅಥವಾ ಪಾಕಿಸ್ತಾನದಲ್ಲಿರುವಂತ ಹಿಂದೂಗಳ ರಕ್ಷಣೆಗೋಸ್ಕರ ನಿಮ್ಮ ಜೊತೆ ನಾವಿದ್ದೇವೆ ಅಂತ ತೋರ್ಸಕ್ಕೋಸ್ಕರ ಎಲ್ಲ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವಂತ ಕೆಲವು ಆಧಾರಿತ ಮತಾಂಧಗಳು ಕೂತ್ಕೊಂಡು ನಮ್ಮ ದೇಶದ ಬಗ್ಗೆ ಅಥವಾ ನಮ್ಮ ಹಿಂದುತ್ವದ ಬಗ್ಗೆ ಒಳ ಸಂಚು ಪಡ್ತಾ ಇದ್ದಾರೆ. ಅಕ್ಕಪಕ್ಕ ಅವ್ರದ್ದು ಬೇರೆ ನೆರೆ ರಾಷ್ಟ್ರಗಳಿದ್ರು ಅಲ್ಲಿಗೆ ಹೋಗಲ್ಲ ಯಾರು, ವಲಸೆ ಬರೋದೆಲ್ಲ ಭಾರತಕ್ಕೆ. ಇಲ್ಲಿ ತಿನ್ನೋದು ಅನ್ನ ಇಲ್ಲಿದು, ಕುಡಿಯೋ ನೀರು ಇಲ್ಲಿದು, ಉಸಿರಾಡೋ ಗಾಳಿ ಇಲ್ಲಿದು. ಅದನ್ನೆಲ್ಲ ಪಡ್ಕೊಂಡು ನಮ್ಮ ವಿರುದ್ಧನೇ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಇದು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಹಾಗೂ ಭಾರತ ವಿಭಜನೆ ಆದಾಗ ಮುಸಲ್ಮಾನರಿಗೆ ಪಾಕಿಸ್ತಾನ, ಬಾಂಗ್ಲಾದೇಶ ಅಂತ ಹೇಳಿ, ಹಿಂದೂಗಳಿಗೆ ಭಾರತ ಅಂತ ಹೇಳಿ ಕೊಟ್ಟಿದ್ರು. ನಮ್ಮ ಮಣ್ಣು ಇದು, ನಮ್ಮ ಮಾತೃಭೂಮಿ ಇದು, ನಮ್ಮ ತಾಯಿ ಸ್ವರೂಪ ಇದು. ಇಂಥ ಭಾರತದಲ್ಲೂ ನಮ್ಮ ಭಾರತದಲ್ಲೂ ನಮ್ಮ ಹಿಂದೂಗಳ ರಕ್ತ ಹರಿತಾ ಇದೆ. ದಯಮಾಡಿ ನಾವೆಲ್ಲ ಒಂದಾಗ್ಬೇಕು. ಯಾವುದೇ ಜಾತಿ, ಭಾಷೆ, ಮತ, ಬಣ್ಣ ಯಾವುದಕ್ಕೂ ನಾವು ಸೀಮಿತವಾಗಿರ್ಬಾರ್ದು. ಇಷ್ಟೇ ನಾನು ಮಾತು ಮುಗಿಸ್ತೀನಿ. ಎಲ್ಲ ಹೇಳಿ, ಜೋರಾಗಿ ಹೇಳಿ, ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಶಕ್ತಿ ಪ್ರದರ್ಶನ ಮಾಡಕ್ ಸೇರಿಲ್ಲ. ನಮ್ಮ ಹಿಂದೂ ಸಹೋದರ ಸಹೋದರಿಯರು ಏನು ಬೇರೆ ದೇಶದಲ್ಲಿ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ, ಅವರ ನರಮೇಧ ಏನ್ ನಡೀತಾ ಇದೆ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡಕ್ ನಾವು ಇಲ್ಲ ಎಲ್ಲ ಸೇರಿರೋದು.
ಏನು ನಿರಂತರವಾಗಿ ಈ ಅನಾಚಾರ, ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಏನ್ ನಡೀತಾ ಇದೆ ಅದನ್ನ ಖಂಡಿಸೋಂಥ ಕೆಲಸ ನಾವು ಮಾಡಲಿಲ್ಲ ಅಂದ್ರೆ ಅಲ್ಲಿ ಏನ್ ಶೋಷಣೆಗೆ ಒಳಗಾಗಿದ್ದಾರೆ, ನಾಳೆ ದಿವಸ ನಾವು ಅದೇ ಶೋಷಣೆಗೆ ಒಳಗಾಗಂತ ಪರಿಸ್ಥಿತಿ ಬರುತ್ತೆ. ಕೆಲವು ಮತಾಂಧ ಶಕ್ತಿಗಳು ನಮ್ಮನ್ನು ನಿರಂತರವಾಗಿ ಹಿಮ್ಮೆಟ್ಟಿಸೋಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆಲ್ಲ ನಾವು ಎದುರ ಮನುಷ್ಯರಲ್ಲ, ನಾವು ಹಿಂದೂಗಳು. ನಮ್ಮಲ್ಲೂ ನಡಿ ಹರಿತಾರ ರಕ್ತದಲ್ಲಿ ಪೌರತ್ವ ಏನು ಶೌರತ್ವ ತಾಕತ್ತಾಗಿದೆ. ಮುಂದಿನ ದಿನಗಳಲ್ಲಿ ಏನಿಲ್ಲಿ ನಾವಿವತ್ತು ಸರ್ಕಾರಕ್ಕೆ ಮುಟ್ಸುವಂತ ಕೆಲಸ ಮಾಡಬೇಕು. ಅದಕ್ಕೆ ತಹಸೀಲ್ದಾರ್ ಇವತ್ತು ಅರ್ಜಿ ಕೊಡ್ತಿರೋದೇನು ಅಂದ್ರೆ, ಮುಖ್ಯವಾಗಿ ಎಸ್ ಆರ್ ಐನ ಬೇಗ ಕರ್ನಾಟಕ ರಾಜ್ಯದಲ್ಲಿ ಆದೇಶಿಸಬೇಕು. ಅಕ್ರಮವಾಗಿ ಯಾರ್ಯಾರು ಇಲ್ಲಿ ನೆಲೆಸಿದ್ದಾರೆ, ಬಾಂಗ್ಲಾದೇಶಿಗಳಾಗ್ಲಿ ಮತ್ತೊಬ್ಬರಾಗ್ಲಿ, ಆ ಅಕ್ರಮವಾಗಿ ನೆಲೆಸಿರೋಂಥವ್ರನ್ನೆಲ್ಲ ನಮ್ಮ ರಾಜ್ಯದಿಂದ ನಮ್ಮ ದೇಶದಿಂದ ಒತ್ತು ಹೊರಗಾಕಂತ ಕೆಲಸಗಳು ಮಾಡಬೇಕು. ಅವರಿಗೆ ಇಲ್ಲಿರೋಂಥ ಯಾವುದೇ ಯೋಗ್ಯತೆಗಳಿಲ್ಲ, ಅವರು ಎಲ್ಲಾನು ಮೀರಿ ಹೋಗಿದ್ದಾರೆ. ನಮ್ದೇ ಅನ್ನ ತಿಂದು, ನಮ್ದೇ ಗಾಳಿ ಕುಡ್ದು, ನಮ್ದೇ ನೀರ್ ಕುಡ್ದು ನಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ಎಲ್ಲ ನಾವು ಒಗ್ಗಟ್ಟಾಗಂತ ಸಮಯ ಬಂದಿದೆ. ನಾವೆಲ್ಲ ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಅಲ್ಲಿ ಏನ್ ನಡೀತಾ ಇದೆ ಅದು ಚನ್ನಪಟ್ಟಣದಲ್ಲೂ ನಡೆಯುತ್ತೆ. ಸರಿ, ಸುಮಾರು ಅಂದಾಜು ಮೂರರಿಂದ ಐದು ಸಾವಿರ ಜನ ಹಾಸನ ಜಿಲ್ಲೆಯಲ್ಲಿ ಬಾಂಗ್ಲಾ ವಲಸಿಗರಿದ್ದಾರೆ ಅಂತ ಸೂಚನೆ ಇದೆ. ಅವರೆಲ್ಲರೂ ಒದ್ದು ಹೊರಗಾಕಂತ ಕೆಲಸಗಳು ಮಾಡ್ಬೇಕು. ದಯಮಾಡಿ ನಿಮ್ಗೆ ಗಮನಕ್ಕೆ ಯಾರು ಬಂದ್ರು ನಮ್ಮ ಗಮನಕ್ಕೆ ತರಂತ ಕೆಲಸ ಮಾಡ್ಬೇಕು. ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಅದ್ರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ಇದಕ್ಕೆಲ್ಲ ನಿಮ್ ಸಹಕಾರ ಬೇಕು. ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡಲಿಲ್ಲ ಅಂತ ಅಂದ್ರೆ ಏನು, ಇವತ್ತು ಬಾಂಗ್ಲಾದೇಶ ಎಪ್ಪತ್ತೈದು ವರ್ಷದ ಹಿಂದೆ ನಮ್ಮ ದೇಶದಲ್ಲೇ ಇತ್ತು. ನಾವು ಹುಟ್ಟಿಸಂತ ಕುನ್ನಿ ಅದು, ನಾವು ಹುಟ್ಟಿಸಂತ ಕೂಸದು. ಆ ಕೂಸು ಇವತ್ತು ನಮ್ಮ ವಿರುದ್ಧ ತಿರುಗಿ ಬೀಳ್ತಾ ಇದೆ ಕೇವಲ ಮತಾಂಧ ಶಕ್ತಿಯ ಬಲದಿಂದ. ಅಂತ ಮತಾಂಧ ಶಕ್ತಿ ನೂರು ಬಂದು ಅಡಗಿಸೋಂತ ಶಕ್ತಿ ನಮ್ಮ ಹಿಂದೂಗಳಲ್ಲಿದೆ. ಅದು ನಾವು ಅಡಗಿಸ್ ತೋರಿಸ್ತೀವಿ ಅಂತೇಳಿ ನಿಮ್ಮ ಮುಖೇನ ನಾವು ತಿಳಿಸ್ತಾ ಇದೀವಿ. ಹಾಗೆ ಸರ್ಕಾರಕ್ಕೆ ಎಸ್ I ನ ಬೇಗ ಜಾರಿಗೆ ತರಬೇಕು. ಹಾಗೂ ಇಲ್ಲಿ ಯಾರ್ಯಾರು ಅಕ್ರಮ ವಲಸಿಗರಿದ್ದಾರೆ ಅವ್ರನ್ನೆಲ್ಲ ಒತ್ತು ಆಚೆಗೆ ಹಾಕುವಂತ ಕೆಲಸಗಳನ್ನ ಮಾಡ್ಬೇಕು ಅಂತೇಳಿ ನಮ್ಮ ಈ ಎಲ್ಲ ಸೇರಿದಂತ ಪ್ರತಿಯೊಬ್ಬ ಹಿಂದೂ ಕಡೆಯಿಂದ ನಾನು ಮನವಿ ಮಾಡಿ ಸರ್ಕಾರದಿಂದ ಮನವಿ ಮಾಡಿ ಕೇಳ್ಕೊತೀನಿ. ದಯಮಾಡಿ ನಿಮ್ದೆಲ್ಲ ಸ ಬೆಂಬಲ ಇದೇ ರೀತಿ ಇರಬೇಕು. ಯಾರ್ಯಾರು ನಿಮ್ಮ ಕ- ಕಂಡಂತಲ್ಲಿ ಅಕ್ರಮ ವಲಸಿಗರು ಅವ್ರನ್ನೆಲ್ಲ ಗಮನಕ್ಕೆ ತಂದು ಅವ್ರನ್ನ ಆಚೆ ಹಾಕಂತ ಕೆಲಸಗಳನ್ನ ಮಾಡ್ಬೇಕು. ಅದಕ್ಕೆಲ್ಲ ನಿಮ್ ಸಾಥ್ ಬೇಕು. ಎಲ್ಲ ಜಾತಿ ಭೇದ ಭಾವ ಬಣ್ಣ ಭಾಷೆ ಎಲ್ಲ ಮರೆತು ನಾವು ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಮುಂದಿನ ದಿನ ನಮಗೂ ಕಟ್ಟಿಟ್ಟ ಬುತ್ತಿ. ದಯಮಾಡಿ ಎಲ್ಲ ಒಗ್ಗಟ್ಟಾಗ್ಬೇಕು. ಏನು ಕ್ರಮ ಕೈಗೊಳ್ಬೇಕು ಅದಕ್ಕೆಲ್ಲರೂ ಒಮ್ಮತದಿಂದ ನಾವೆಲ್ಲ ಸೇರಿ ನಿಮ್ಮ ಎಲ್ಲರಿಂದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜಿಲ್ಲಾಧ್ಯಕ್ಷರಾದಂತ ಬೆಕ್ಕದ ರಮೇಶ್ ಅಣ್ಣವರು ಅವ್ರಿಗೆ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟು ನಾವೆಲ್ಲರೂ ಇಲ್ಲಿಂದ ಶಾಂತಿಯುತವಾಗಿ ತೆರಳೋಣ.
बोलो भारत माता के, बोलो भारत माता के।